ಸಿಂಪಲ್ ಸ್ಟೋರಿ ಚೆನ್ನಾಗಿದೆ, ಸೀನರೀಸ್ ಎಲ್ಲ ಚೆನ್ನಾಗಿದೆ.
ಬೇರೆ ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಏನು ಅಂಥದ್ದೇನು ಫೈಟ್ಸ್ ಗಿಟ್ಸ್ ಎಲ್ಲ ಏನಿಲ್ಲ, ಸ್ಟೋರಿ ಚೆನ್ನಾಗಿದೆ.
ಲವ್ ಸ್ಟೋರಿನಾ?
ಹಾಂ, ಪರವಾಗಿಲ್ಲ.
ಎಷ್ಟು ಕೊಡ್ತೀರಾ? ಎಷ್ಟು ಮಾರ್ಕ್ಸ್?
ಹಾಂ, Out of 10 7.
ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
Okay, thank you.
Cinema super ಆಗಿದೆ. ಅವನ್ನ ರೀಸನ್ ಇಲ್ದೇ ಜೈಲ್ಗೆ ಹಾಕಿದ್ರು. ಆ ಜೈಲಿಂದ ಅವ್ನು ಪಾಪ ಬೇಗ ಬಂದಿದ್ರೆ ಅವ್ಳ ಲವ್ ಸ್ಟೋರಿ ಮೊದಲೇ ಸಕ್ಸಸ್ ಆಗ್ಬೋದಿತ್ತು. ಈಗ ಲೇಟಾಗಿ ಪ್ರಪೋಸ್ ಮಾಡಿದ್ಲು ಅವಳು, ಮತ್ತೆ ಅವನು ಇನ್ನೂ ಪ್ರಪೋಸ್ ಮಾಡಿರೋದು ಇನ್ನೂ ಒಪ್ಕೊಂಡೇ ಇಲ್ಲ. ಆ ಸೀನ್ ಮುಗ್ದಾದ್ಮೇಲೆ ಗೊತ್ತಾಗುತ್ತೆ ಅಣ್ಣ. ಓಕೆ ಅಣ್ಣ, ಸರಿ, ಬಾಯ್.
ಬನ್ನಿ ಬನ್ನಿ, ಹೇಳಿ ಹೇಳ್ಬಿಟ್ಟು.
ಚೆನ್ನಾಗಿದೆ ಮೂವಿ, ಫೈಟಿಂಗ್ ಎಲ್ಲ ಚೆನ್ನಾಗಿದೆ.
ಈ ಸಿನಿಮಾ ನಮ್ಮ ವೆಂಕಟ್ ಭಾರದ್ವಾಜ್ ಅವರ ವರ್ಷ 5ನೇ ಪ್ರಯತ್ನ ಅನ್ಸುತ್ತೆ ಇದನ್ನಾಯಿತು. ಭಾಳ ಚೆನ್ನಾಗಿ ಬಂದಿದೆ, ಲವ್ ಸೆಂಟಿಮೆಂಟ್ಸ್ ಭಾಳ ಚೆನ್ನಾಗಿದೆ. ದಯವಿಟ್ಟು ನೀವೆಲ್ಲ ನೋಡಿ ನಿರ್ದೇಶಕರಿಗೆ ಮತ್ತು ಆರ್ಟಿಸ್ಟ್ಗಳಿಗೆ ಎನ್ಕರೇಜ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಕನ್ನಡ ಪಿಕ್ಚರ್ಗಳನ್ನು ಪ್ರೋತ್ಸಾಹಿಸಿ. Thank you.
ಸಿನಿಮಾದಲ್ಲಿ
ನನಗೆ ಸೆಕೆಂಡ್ ಹಾಫಲ್ಲಿ ಲವ್ ಸೆಂಟಿಮೆಂಟ್ಸ್ ಇದೆಯಲ್ಲ, ನನಗೆ ಅದು ಭಾಳ ಕ್ಯಾರಿ ಅಂತ ಅನ್ನಿಸ್ತದನ್ನ ಅದು ಭಾಳ ಇಷ್ಟ ಆಯ್ತು ನನಗೆ. ಅದನ್ನು ಅದೊಂದು ಬೇಕು ಅನ್ಸುತ್ತೆ, ಎಲ್ಲೋ ಒಂದು ಕಡೆ ಒಳಗಡೆ ತಾಗುತ್ತಲ್ಲ ಇದನ್ನು, ಸೊ ಅದು ಭಾಳ ಇಂಪಾರ್ಟೆಂಟ್ ಅನ್ಸುತ್ತೆ ನನಗೆ. ಅದನ್ನು ಅದು ನನಗೆ ತಾಗ್ತು, ಇಷ್ಟ ಆಯಿತು. Thank you sir.
Sir ಬನ್ನಿ ಸರ್, ನೆಕ್ಸ್ಟ್.
ಸಿನಿಮಾ ತುಂಬ ಚೆನ್ನಾಗಿದೆ, ದಯವಿಟ್ಟು ಎಲ್ಲರೂ ಥಿಯೇಟರ್ಸಿಗೆ ಬಂದು ನೋಡಿ. ಒಂದು ಒಳ್ಳೆ ಎಮೋಷನಲ್ ಫ್ಲಿಕ್ ಮಾಡಿದ್ದಾರೆ. ಸೊ ಈ ಥರ ಸಿನಿಮಾಗಳನ್ನ ಆದಷ್ಟು ನಾವು ಥಿಯೇಟ್ರಿಗೆ ಬಂದು ನೋಡಿದಾಗ ಸೊ ಈ ಥರ ಮತ್ತಷ್ಟು ಒಳ್ಳೊಳ್ಳೆ ಪ್ರಯತ್ನಗಳು ಬರುತ್ತೆ. ಸೊ ದಯವಿಟ್ಟು ಥಿಯೇಟರ್ಸ್ಗೆ ಬಂದು ನೋಡಿ ಸಿನಿಮಾನ. Thank you.
First of all 2024 Valentine's ಡೇಗೆ ಒಂದು ಬೆಸ್ಟ್ ಮೂವಿ ಅಂತ ಹೇಳ್ಬೋದು. ಯಾಕಂದರೆ ಒಂದು 6 ಇಯರ್ಸ್ ಪೇಷನ್ಸ್ ಕೊಟ್ಟು ಲವ್ಗೋಸ್ಕರ ಕಾಯೋದು ಭಾಳ ರ್ಯಾರ್. ಈ ಮೂವಿಯಲ್ಲಿ ಏನಪ್ಪ ಅಂತಂದರೆ ಒಂದು ಲವ್ ಇವಾಗ ಈಗಿನ ಜನ್ರೇಷನ್ ಹೆಂಗಪ್ಪ ಅಂತಂದರೆ ಲವ್ ನೋಡಿದ್ರೆ ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ತಿರ್ತಾರೆ. ಬಟ್ ಈ ಮೂವಿ ನೋಡಿದ್ರೆ ನನಗೆ ಅನಿಸುತ್ತೆ ಒಂದು 6 ಇಯರ್ಸ್ ಹೀರೋನಿ ಹೀರೋಗೋಸ್ಕರ ಕಾಯ್ತಾರೆ, ಹೀರೋ ಹೀರೋನಿಗೋಸ್ಕರ ಕಾಯ್ತಾರೆ. ಅವ್ರು ಒಂದು ದಿವಸ ಡೇ ಟು ಡೇ ಏನೂ ಮಾಡಿರಲ್ಲ, ಬರೀ ಪೇಷನ್ಸ್ ಕೊಟ್ಟು ಲವ್ ಮಾಡ್ತಿರ್ತಾರೆ. This is very good love story for this. ಇದು 2024 ವ್ಯಾಲೆಂಟೈನ್ಸ್ ಡೇಗೆ ಇದು ತುಂಬ ಒಂದು ಅದ್ಭುತವಾದ ಮೂವಿ ಅಂತೇಳಿ ಪ್ರೇಮಿಗಳಿಗೋಸ್ಕರ ತುಂಬ ಚೆನ್ನಾಗಿದೆ ಮೂವಿ. Thank you.
ಅಂತ ಇಂಥ ಒಂದು ಲವ್ ಸ್ಟೋರಿ ಬಂದಿರೋದು ತುಂಬ ಖುಷಿ ತಂದಿದೆ ವಿಷಯ ಇದು. ಈ ವ್ಯಾಲೆಂಟೈನ್ ಡೇ 2024ಕ್ಕೆ ಈ ಪ್ರೊಫೆಷನಲ್ ಲೈಫು ಹಾಗೂ ಪ್ರೀತಿನ ಹೆಂಗೆ ಕಾಪಾಡ್ಕೊಬೇಕು ಅಂತ ತೋರಿಸಿದ್ದಾರೆ. ಅಂತ ತಾಳ್ಮೆ ಇರಬೇಕು, ಪ್ರೀತಿಲಾಗಲಿ ಪ್ರೊಫೆಷನಲ್ ಲೈಫಲ್ಲಿ ತಾಳ್ಮೆ ಇರಬೇಕು. ನಾವು ನಮ್ಮ ಸಾಧನೆ ಮಾಡಿದ್ಮೇಲೆ ಪ್ರೀತಿನೂ ಕ್ಯಾರಿ ಮಾಡಬೇಕು ಅಂತ ತೋರಿಸಿ ಕೊಟ್ಟಿರೋ ಮೆಸೇಜ್ ತುಂಬ ಚೆನ್ನಾಗಿದೆ. ಎಲ್ಲರೂ ಪ್ರೋತ್ಸಾಹಿಸಬೇಕು ಅಂತ ಕೇಳ್ತೀನಿ.
ಸರ್ ಬನ್ನಿ ಸರ್, ನೆಕ್ಸ್ಟ್ ಮಾತಾಡಿ.
ಒಂದು ಒಳ್ಳೆ ಲವ್ ಸಬ್ಜೆಕ್ಟ್ ಪಿಕ್ಚರ್ ಬಂದಿದೆ, ಎಲ್ಲರೂ ನೋಡಿ ಆನಂದಿಸಿ. ತುಂಬ ಚೆನ್ನಾಗಿದೆ. ಒಳ್ಳೆ ವ್ಯಾಲೆಂಟೈನ್ ಡೇಸ್ಗೋಸ್ಕರ ಈ ಪಿಕ್ಚರ್ ಅಂತ ಹೇಳ್ಬೇಡಿ, ಬಟ್ ರಿಯಲ್ ಲೈಫಲ್ಲಿ ನಡೆಯುವಂಥದ್ದು ಇದು ತುಂಬ ಚೆನ್ನಾಗಿದೆ. ಅಂದರೆ ಅದರಲ್ಲಿ ಸೆಂಟಿಮೆಂಟ್ ಇದೆ, ಸ್ವಲ್ಪ ಟಚ್ ಆಗೋ ಥರ ತುಂಬ ಒಳ್ಳೆ ಪಾಯಿಂಟ್ಸ್ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ.
ಆದರೆ ಏನಂದರೆ ಇದರಲ್ಲಿ ಒಂದು ಅದೇ ಎಷ್ಟು ದಿನಗಂಟ ಅಂತ ನೋಡೋದಲ್ಲ ಲವ್ ಅನ್ನೋದು, ಅದೇ ಎಷ್ಟು ವರ್ಷ ಕಾಯ್ತೀಯ ಅನ್ನೋದು ಒಂದು ಲವ್ವು. ಆದರೆ ಏನು ಮಾಡೋಣ, ಅದೇ ಒಂದು ಅದರಲ್ಲಿ ಒಂದು ನಂಗೆ ಇಷ್ಟ ಇದೆ ಅಂದರೆ ಬ್ಲಡ್ ಕೊಟ್ಟರೆ ಲವ್ ಆಗುತ್ತೆ ಅಂತಾರಲ್ಲ, ಅದಷ್ಟೇ. ಬ್ಲಡ್ ಕೊಟ್ಟಾಗಿಂದ ಲವ್ ಮಾಡ್ಕೋತಾರೆ. ಆಮೇಲೆ ವ್ಯಾಲೆಂಟೈನ್ಸ್ ಡೇಗೆ ಒಂದು ಒಳ್ಳೆ ಮೆಸೇಜು, ಫಿಲಮ್ಮು ಚೆನ್ನಾಗಿದೆ. ಆಮೇಲೆ ನೋಡಿ ಎಲ್ಲರೂ ಬನ್ನಿ, ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲ ಲೈಕ್ ಇದು ಮಾಡಿ ಬನ್ನಿ, ಎಲ್ಲ ಫಿಲಮ್ ಬಂದು ನೋಡಿ.
ಬರಬೇಕು ಅಂದರೆ ಇದು ತಿಳಿ ಪ್ರೇಮ ಕಥೆ. ಇದರಲ್ಲಿ ಸರಸ, ವಿರಸ ಮತ್ತು ವಿರಹ ಮೂರು ಇದೆ. ಈಗ ಸುಮ್ಮನೆ ಈ ಕೆಲವು ಲವ್ ಸ್ಟೋರಿಗಳಲ್ಲಿ ಲವ್, ಸೆಕ್ಸು, ಅದು ಇದು ಲವ್ನ ತುಂಬ ಇದು ಪವಿತ್ರವಾದದ್ದು ಅನ್ನೋದನ್ನು ಎಲ್ಲ ವರ್ಗದವರು ನೋಡಬೇಕಿದೆ. ಅಷ್ಟು ನೀಟಾಗಿ ಮಾಡಿದ್ದಾರೆ. ಡೈರೆಕ್ಟ್ರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಫೋಟೋಗ್ರಫಿ ಚೆನ್ನಾಗಿದೆ, ಪರ್ಫಾರ್ಮೆನ್ಸು ಹೊಸಬರ ಹುಡುಗ ಹೀರೋ ಮತ್ತು ಹೀರೋಯಿನ್ ಇಬ್ಬರೂ ತುಂಬ ಸಟಲ್ಲಾಗಿ ಮಾಡಿದ್ದಾರೆ. ತುಂಬ ನಿಧಾನಕ್ಕೆ ಹೋದ್ರೂ ಒಂದು ಚೆನ್ನಾಗಿರೋ ಪ್ರೀತಿ ಒಂದು ತೋರಿಸಿದ್ದಾರೆ, ಪ್ಯೂರ್ ಪ್ರೀತಿ, that's a very ತಿಳಿ ಪ್ರೀತಿ. ಅದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ದಯವಿಟ್ಟು ಎಲ್ಲರೂ ನೋಡಿ, ಈ ಥರ ಚಿತ್ರಗಳನ್ನ ನೋಡಬೇಕು. ಹಾಡುಗಳು ಚೆನ್ನಾಗಿದೆ, ಒಂದು ಕೂತ್ ನೋಡಿದ್ರೆ ನಿಮ್ಗೆ ತಲೆನೋವು ಬರಲ್ಲ, ಅದು ಮಾತ್ರ ಹೇಳ್ಬೋದು. Thank you.
ನಮಸ್ಕಾರ. First of all congratulation Venkat Bharat sir ಮತ್ತು ಅವ್ರ ಎಂಟೈರ್ ಟೀಮ್ಗೆ. ಶರಣ್ಯ ನನ್ನ ಫ್ರೆಂಡ್, ಸೊ ಯಾವಳಿಗೋಸ್ಕರ ಬಂದಿರೋದು ಮೂವಿ ನೋಡೋದಕ್ಕೆ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಿಮ್ಗೆಲ್ರಿಗೂ ಗೊತ್ತು Venkat sir budget friendly director ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ಕ್ರಿಪ್ಟ್ನ. ಆ್ಯಂಡ್ ಯಾ, ಪ್ರೊಡ್ಯೂಸರ್ ಕೂಡ ಗೊತ್ತು ನನಗೆ, he's a family friend of mine. So ತುಂಬ ದೊಡ್ಡ ಪ್ರೊಡ್ಯೂಸರ್ ಅವರು, ಇನ್ಫ್ಯಾಕ್ಟ್ ತೆಲುಗು ಇಂಡಸ್ಟ್ರಿಯಲ್ಲಿ. ಇವಾಗ ಭೀಮಾ ಅಂತ ಒಂದು ಗೋಪಿಚಂದ್ ಜೊತೆ ಮಾಡ್ತಿದ್ದಾರೆ. ಸೊ ಅಂಥ ಪ್ರೊಡ್ಯೂಸರ್ ಕನ್ನಡದಲ್ಲಿ ಹೊಸ ಪ್ರತಿಭೆಗೆ ಸಪೋರ್ಟ್ ಮಾಡ್ತಿ ಇದ್ದಾರೆ ಅಂತ ಹೇಳೋದೇ ಒಂದು ದೊಡ್ಡ ವಿಷಯ. ಆ್ಯಂಡ್ ಯಾ, ತುಂಬ ಚೆನ್ನಾಗಿ ಒಂದು ವ್ಯಾಲೆಂಟೈನ್ಸ್ ಡೇಗೆ ಒಂದು ಪ್ಯೂರ್ ಲವ್ ಸಬ್ಜೆಕ್ಟ್ ಕೊಟ್ಟಿದ್ದಾರೆ ಸರ್. ಎಲ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಆಫ್ಕೋರ್ಸ್ ನೀವೆಲ್ಲರೂ ಬ್ರಿಡ್ಜ್ ಆಡಿಯನ್ಸ್ ಮತ್ತು ಟೀಮ್ ಮಧ್ಯೆ. ಸೊ ಎಲ್ರಿಗೂ ಒಳ್ಳೆ ರಿವ್ಯೂಸ್ನ ಕೊಟ್ಟು ತಲುಪಿಸಿ ಈ ಮೂವಿನ ಜನರಿಗೆ ಅಂತ ಕೇಳ್ಕೊತೀನಿ. Thank you so much. Yeah, thank you.
I think after a long time in Kannada, we are seeing a clean film like this. ಆಮೇಲೆ second half is very, very, very good. Songs are too good. It's a clean movie and it's a must watch. And it's a ಒಳ್ಳೆ ಟೈಮಲ್ಲಿ ಬಂದಿದೆ, ವ್ಯಾಲೆಂಟೈನ್ಸ್ ಡೇ ಟೈಮ್, ವ್ಯಾಲೆಂಟೈನ್ಸ್ ಡೇ ಹತ್ರ. ಸೊ I request ಎಲ್ಲ ಕನ್ನಡ ಆಡಿಯನ್ಸ್ಗೂ ಇದನ್ನ ಖಂಡಿತ ಇದನ್ನ ನೋಡಬೇಕು ಅಂತ I request. Thank you.
ಎಲ್ಲರೂ ಮೂವಿ ನೋಡೋಕೆ ಬನ್ನಿ, ಚೆನ್ನಾಗಿದೆ. ಸಾಂಗ್ಸ್ ಅಂತೂ ವೆರಿ ವೆರಿ ಬ್ಯೂಟಿಫುಲ್ ಆಗಿದೆ. ಕೊರಿಯೋಗ್ರಫಿ ಮಾತ್ರ ಸೂಪರ್ ಅಲ್ಟಿಮೇಟಾಗಿ ಬಂದಿದೆ. Very good, thank you.
Single ತೊಗೊಂಬಿಡೋಣ.
ನಂಗೆ ತುಂಬ ಇಷ್ಟ ಆಯಿತು. ಲೊಕೇಶನ್ಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ ಸರ್, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅವ್ರ ಡೈರೆಕ್ಷನ್ ನಂಗೆ ತುಂಬ ಇಷ್ಟ ಆಯಿತು. ಮೇ ಬಿ ನೆಕ್ಸ್ಟ್ ಪ್ರಾಜೆಕ್ಟಲ್ಲಿ ನಾನು ವರ್ಕ್ ಮಾಡ್ಬೋದು. ಲಾಸ್ಟ್ ಟೈಮ್ ಮಿಸ್ ಆಯಿತು, ಬಟ್ ಸ್ಟಿಲ್ ನೆಕ್ಸ್ಟ್ ಪ್ರಾಜೆಕ್ಟ್ work ಮಾಡ್ತೀನಿ sir. Thank you so much. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ಒನ್ ಟೈಮ್ ವಾಚ್ ಮಾಡ್ಬೋದು, ಎಲ್ಲರೂ ಬಂದು ನೋಡ್ಬೋದು. ತುಂಬ ಚೆನ್ನಾಗಿದೆ, ಎಲ್ರಿಗೂ ತುಂಬ ಖುಷಿ ಆಗುತ್ತೆ, ಇಷ್ಟಪಡ್ತೀನಿ. Thank you.
ಮಿತ್ರರಿಗೆ ನಮಸ್ಕಾರ. ನಾನು ವೆಂಕಟ್ ಭರದ್ವಾಜ್. ಇವತ್ತು ಒಂದು ಒಳ್ಳೆ ಶೋನಲ್ಲಿ ಇದ್ವಿ, ಒಳ್ಳೆ ಕ್ರೌಡ್ ಇತ್ತು, ಒಳ್ಳೆ ಫೀಡ್ಬ್ಯಾಕ್ ಸಿಕ್ತು. ಜೊತೆಗೆ ಸಿನಿಮಾಗೆ ಒಂದು ನಿನ್ನೆ ಒಳ್ಳೆ ಪ್ರತಿಕ್ರಿಯೆ ಸಿಕ್ತು. ಇಲ್ಲಿ ಜನಗಳ ಒಂದು ಪ್ರತಿಕ್ರಿಯೆ ನೋಡಿ ನನಗೆ ತುಂಬ ಖುಷಿಯಾಗಿದೆ. ಸೊ ಇದೇ ಥರ ಎಲ್ಲರೂ ನಮ್ಮ ನಗುವಿನ ಹೂಗಳ ಮೇಲಿನ ಚಿತ್ರನ ಒಂದು ಸ್ವಲ್ಪ ಗೆಲ್ಲಿಸಿ ಒಂದು ಒಳ್ಳೆ ಕಂಟೆಂಟ್ ಇರೋ ಕನ್ನಡ ಸಿನಿಮಾನ ಉಳಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಕನ್ನಡದಲ್ಲಿ ಕಂಟೆಂಟ್ಗಳಿಗೆ ಕೊರತೆ ಇಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಚಿತ್ರ ಅಂತ ನಾನು ಗಟ್ಟಿ ಹೇಳ್ತೀನಿ. ನಾನು ಫಸ್ಟಿಂದನೂ ಹೇಳ್ತಾ ಬರ್ತಾ ಇದ್ದೆ, ನಾನು ಕಂಟೆಂಟ್ ಸ್ಟ್ರಾಂಗಾಗಿ ಮಾಡಿರ್ತೀನಿ ಅಂತ. ನಾನು ಸ್ಟ್ರಾಂಗಾಗಿ ಮಾಡಿದ್ದೀನಿ ಕಂಟೆಂಟು. ಅದಕ್ಕೋಸ್ಕರ ಎಲ್ಲರೂ ನನಗೆ ಸಪೋರ್ಟ್ ಮಾಡಬೇಕು. ನನ್ನ ಆರ್ಟಿಸ್ಟು ಅಷ್ಟೇ, performance wise they have done out class, ನಾನು ಗರ್ವದಿಂದ ಹೇಳ್ತೀನಿ. ಸೊ ದಯವಿಟ್ಟು ಕನ್ನಡದವರು ಈ ಸಿನಿಮಾನ ನೋಡಿ ಗೆಲ್ಲಿಸ್ಬೇಕು. Abhi, Sharanya, Tanu, Manu.
Thank you sir, thank you so much. Covid ಆದಮೇಲೆ ಒಂದು ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ರಿಲೀಸ್ ಮಾಡೋದು ಎಷ್ಟು ಕಷ್ಟ ಆಗಿದೆಯೋ, ಸೊ ಆ ಒಂದು ಕಷ್ಟ ಎಲ್ಲ ನೋಡಿಕೊಂಡು ಕೋವಿಡ್ ಆದಮೇಲೆ ನಾವು ಶೂಟ್ ಮಾಡಿ ಒಂದು ಒಳ್ಳೆ ಕಂಟೆಂಟ್ ಕೊಟ್ಟು ಖುಷಿ ಆಗ್ತಾಯಿದೆ. ನಾವು press show, like premiere show, celebrity premiere show ಮಾಡಲಿಲ್ಲ. ಪ್ರೆಸ್ ಅವ್ರಿಗೆ ಆ್ಯಂಡ್ ನಾರ್ಮಲ್ ಜನ ಜೊತೆ ಕುತ್ಕೊಂಡು ಡಿಸೈಡ್ ಮಾಡಿದ್ದು, ಆ ಒಂದು ಐಡಿಯಾ ಕೊಟ್ಟಿದ್ದು ವೆಂಕಟ್ ಸರ್ ಅವರು. ಆ್ಯಂಡ್ ಅವರ ಎಲ್ಲ ರೆಸ್ಪಾನ್ಸು ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಬೇರೆ ಏನೂ ಇಲ್ಲ, ಕನ್ನಡ ಸಿನಿಮಾ ಥಿಯೇಟ್ರಿಗೆ ಬಂದು ಎಲ್ಲರೂ ನೋಡಿ. Thank you.
ಎಲ್ರಿಗೂ ನಮಸ್ಕಾರ. ನಮಗೋಸ್ಕರ ಫಸ್ಟ್ ಆಫ್ ಆಲ್ ಸಮಯ ಮಾಡ್ಕೊಂಡು ಬಂದಿದ್ದಕ್ಕೆ ನಿಮ್ಮೆಲ್ರಿಗೂ thank you. So cinema ಜನ ಜೊತೆ ಕುತ್ಕೊಂಡು ನೋಡಿದ್ವಿ. ಇನ್ಫ್ಯಾಕ್ಟ್ ಬೆಳಗ್ಗೆಯಿಂದ ನಾನು ಥಿಯೇಟರ್ ವಿಸಿಟ್ ಮಾಡ್ತಾ ಇದ್ದೆ. ರೆಸ್ಪಾನ್ಸ್ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಲೈಕ್ ಒಬ್ಬೊಬ್ರು ಹೇಳಿದ್ರು ನಂಗೆ ತುಂಬ ಕನೆಕ್ಟ್ ಆಯಿತು, ನನ್ನ ಬಾಯ್ ಫ್ರೆಂಡ್ ಕೂಡ ಲಾಂಗ್ ಡಿಸ್ಟೆನ್ಸಲ್ಲಿ ಇರೋದು, ಸೊ ಆ ಟ್ರಸ್ಟ್ ಇಶ್ಯೂ ಅಂದರೆ ಟ್ರಸ್ಟ್ ಇಶ್ಯೂಸ್ ಬರ್ತಾ ಇರುತ್ತೆ, ಅದನ್ನ ನೋಡಿ ಏನೋ ಒಂದು ಲೆಸನ್ ಇತ್ತು ಅಂತ. ಸೊ ಈ ಚಿಕ್ಕ ಚಿಕ್ಕದವ್ರು ಹೇಳಿದ್ದು ನಿಜವಾಗ್ಲೂ ಸಖತ್ತು ಹಾರ್ಟ್ ಟಚಿಂಗ್ ಆಗಿತ್ತು. ಸೊ ತುಂಬಾ ಖುಷಿ ಇದೆ. ಇಲ್ಲೇ ಡೈರೆಕ್ಟರ್ ಸರ್ ಇದ್ದಾರೆ. I would like to say thank you to him ಈ ಒಂದು ವೇದಿಕೆ ಮೇಲೆ. ಸೊ ಎಲ್ಲರೂ ಕನ್ನಡ ಚಿತ್ರನ ಬೆಳೆಸಿ ಉಳಿಸಿ ಆಶೀರ್ವಾದ ಮಾಡಿ ಅಷ್ಟೇ. Thank you so much ನಿಮ್ಮೆಲ್ರಿಗೂ ಇಲ್ಲಿ ತನಕ ಬಂದು ನಮ್ಮ ಸಿನಿಮಾ ನೋಡಿದ್ದಕ್ಕೆ thank you.
ಇದು ಫ್ಯಾನ್ ಸೆಲೆಬ್ರಿಟಿ ಶೋ, ಫ್ಯಾನ್ಗಳೇ ನಮ್ಮ ಸೆಲೆಬ್ರಿಟಿಗಳು, ಅವರೇ ಬಂದು ನಮಗೆ ಇವತ್ತು ಪ್ರೋತ್ಸಾಹ ಮಾಡಿದ್ದಾರೆ.
ಹೌದು,
I am very thankful for them. ದಯವಿಟ್ಟು ಕನ್ನಡಿಗರು ನಗುವಿನ ಹೂಗಳ ಮೇಲೆ ನೋಡಿ ಗೆಲ್ಸಿ ಅಷ್ಟೇ. Thank you.
thank you sir, thank you.
ಇದು ಶುರು ಜೀವನ ಪೂರ್ತಿ ಒಲದ ಬೆಸುಗೆ, ನಿನ್ನ ಉಸಿರು ನನಗೆ, ನನ್ನ ಜೀವನ ನನಗೆ, ಇದು ನಿಜ ಗೆಳತಿ, ಈ ಹೃದಯ ಬಡಿತ ನಿಲ್ಲುವವರೆಗೂ.
ಹೀರೋಯಿನ್ಗೆ ಶರಣ್ಯ ಅಕ್ಕ.
Thank you ಕಣ್ರೋ, thank you so much.
ಆಮೇಲೆ ಮೂವಿ ಏನೋ ಚೆನ್ನಾಗಿದೆ, ಏನು ಹೇಳಂಗಿಲ್ಲ, ಏನು ಹೇಳಂಗಿಲ್ಲ ಅದ್ರ ಬಗ್ಗೆ ಎಲ್ಲ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಅಲ್ಲಿ ಎಲ್ಲರೂ ಬಂದು ಫಿಲಮ್ ನಾನು ಥಿಯೇಟ್ರಿಗೆ ಬಂದು ನೋಡಿ, ಯಾರು ಪೈರಸಿ ಅಂತ ಮಾಡೋಕ್ಕೋಗ್ಬೇಡಿ ಮೂವಿಗಳನ್ನ, ಅಷ್ಟೇ ಹೇಳ್ತೀನಿ. ಹೇಳು ಮಚ್ಚಿ, ಏನಾರು ಹೇಳಂಗಿದ್ರೆ ಹೇಳು ಮಚ್ಚಿ, ಹೇಳು.
Lover boy especially.
ಎಲ್ರಿಗೂ ನಮಸ್ಕಾರ. ನಾನೊಂದು ಜೆನ್ಜಿ ಕ್ರೌಡ್ ಆಗಿ ನಾನು ರಿವ್ಯೂ ಹೇಳಬೇಕು ಅಂದರೆ, ಈ generation is all about situationship and just random dating, ತುಂಬ ಟೈಮ್ ಪಾಸ್ಗೆ. ನನ್ನ ಕ್ಲಾಸ್ಮೇಟ್ಸೇ ಇದ್ದಾರೆ, ಏನು ಬ್ರೋ ಅಂದರೆ ಇವತ್ತು ಒಂದಿನ ನಾಳೆ ಒಂದು ಹುಡುಗ, ಜಸ್ಟ್ ಲೈಕ್ that. But ನನಗನ್ಸುತ್ತೆ ಈ ಫಿಲಮು ಒಂದು ಟ್ರಸ್ಟು ಮತ್ತು ಒಂದು ಪರ್ಸನ್ ಹೆಂಗೆ ಇನ್ನೊಬ್ರನ್ನ ಅರ್ಥ ಮಾಡ್ಕೋತಾರೆ, ಟೈಮು. ಅಂದರೆ one more thing is trust is, if you don't have trust in a relationship, it will rust it. So ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಚೆನ್ನಾಗಿದೆ, ಎಲ್ಲರೂ ಬಂದು ನಮ್ಮ ಕನ್ನಡ ಮೂವಿ ನೋಡಿ, ಕನ್ನಡನ ಬೆಳೆಸಿ. So thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.